Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬ್ರಾಸ್ಲೆಟ್ ಡಿಸೈನ್ಗಳ ಕಲೆಕ್ಷನ್ ಮಾತ್ರ ತಂದೆ, ಎಷ್ಟು ಬ್ರಾಸ್ಲೆಟ್ ಡಿಸೈನ್ಗಳನ್ನ ಮಾತ್ರ ನಿಮಗೋಸ್ಕರ ತಂದಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಮೆನ್ಸು ಹಾಗೆ ಲೇಡೀಸ್ ಬ್ರಾಸ್ಲೆಟ್ ಡಿಸೈನ್ಗಳನ್ನ ತಂದಿದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆಯೇ ತುಂಬ ಲೈಟ್ ವೆಯ್ಟ್ ಆಗಿದೆ. ಹಾಗೆ ಚಾನಲ್ನ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ thank you so much. ನೀವು ನೋಡ್ತಾ ಇರುವಂತಹ ಬ್ಯೂಟಿಫುಲ್ ಆಗಿರುವಂಥ ಜಸ್ಟ್ ಟೆನ್ ಗ್ರಾಮ್ಸಲ್ಲಿರುವಂಥ ಆ್ಯಂಟಿಕ್ ಕಡ ಡಿಸೈನ್ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಆಗಿದೆ. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡ್ತಾ ಇರ್ಬೋದು, ಆಲ್ಫಾಬೆಟಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಲೇಡೀಸ್ ಬ್ರಾಸ್ಲೆಟ್ ಡಿಸೈನು ಜಸ್ಟ್ ಒಂದೂವರೆ ಗ್ರಾಮ್ಸಲ್ಲಿರುವಂಥದ್ದು. ಇದು ಬಂದು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇದೆ. ಜಸ್ಟ್ ಒಂದೂವರೆ ಗ್ರಾಮಲ್ಲಿ ಅವೈಲಬಲ್ ಇರುವಂಥ ಒಂದು ಬ್ಯೂ ಬ್ಯೂಟಿಫುಲ್ ಆಗಿರುವಂತಹ ಒಂದು ಆಲ್ಪಲೆ alphabet Braslet design ತುಂಬ ಅಂದರೆ ತುಂಬ ಟ್ರೆಂಡಿಂಗಲ್ಲಿದೆ. ಹಾಗೆಯೇ ತುಂಬ ಲೈಟ್ ವೆಯ್ಟ್ ಆಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ರಾಸ್ಲೆಟ್ ಡಿಸೈನ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡಿ. ಇದು ಬಂದು ಶಾಪ್ ಬಂದು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲಬಲ್ ಇರುವಂಥದ್ದು. ಜಸ್ಟ್ ಒಂದೂವರೆ ಗ್ರಾಮ್ಸಲ್ಲಿ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಬ್ರಾಸ್ಲೆಟ್ ಡಿಸೈನು. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ತುಂಬ ಅತೀ ಕಡಿಮೆ ಗ್ರಾಮ್ಸಲ್ಲಿ ಒಂದೂವರೆ ಗ್ರಾಮ್ಸಲ್ಲಿ ಇರುವಂತಹ ಒಂದು ಬ್ಯೂಟಿಫುಲ್ ಕಡ ಡಿಸೈನು ತುಂಬ ಅಂದರೆ ತುಂಬ ಫ್ಯಾನ್ಸಿ ಆಗಿದೆ. ಹಾಗೆಯೇ ಒಂದು ಅಫಿಷಿಯಲ್ ಲುಕ್ ಕೊಡುವಂತಹ ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ರಾಸ್ಲೆಟ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇದ್ದೀರಾ, ಆಲ್ರೆಡಿ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟ್ ಟೆನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಲೇಡೀಸ್ ಕಡ ಡಿಸೈನು ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆಯೇ ತುಂಬ ಯೂನಿಕ್ ಆಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಯಿತು ಅಂತ ದಯವಿಟ್ಟು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಶಾಪ್ನ ಮೆನ್ಷನ್ ಮಾಡಿದ್ದೀನಿ, ವೆಯ್ಟ್ನು ಕೂಡ ಮೆನ್ಷನ್ ಮಾಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಪರ್ಚೇಸ್ ಮಾಡಿ. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ತುಂಬ ಯೂನಿಕ್ ಆಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಆ ಫಿನಿಶಿಂಗ್ ಆಗಿರ್ಬೋದು, ಹಾಗೆಯೇ ಅದು ರೆಡಿಯಾಗಿರುವಂಥ ಒಂದು ಗೋಲ್ಡ್ ಫಿನಿಶಿಂಗ್ ತುಂಬ ಅಂದರೆ ತುಂಬ ಯೂನಿಕ್ ಆಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ನೀವು ನೋಡ್ತಾ ಇರುವಂತಹ ನೆಕ್ಸ್ಟ್ ಡಿಸೈನ್ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಅತಿ ಕಡಿಮೆ ಗ್ರಾಮ್ಸಲ್ಲಿ ಆರು ಗ್ರಾಮ್ಸಲ್ಲಿ ನಿಮಗೆ ಒಂದು ಬ್ರಾಸ್ಲೆಟ್ ಡಿಸೈನು ಸಿಗ್ತಾ ಇದೆ. ಇದು ಬಂದು ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಇದನ್ನು ಕೂಡ ಅಷ್ಟೇ, ನೋಡಿದ ತಕ್ಷಣ ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಗ್ರಾಮ್ಸ್ ಇದೆ ಅನ್ನೋ ಥರ ಕಾಣಿಸ್ತಾ ಇದೆ. ಜಸ್ಟ್ ಸಿಕ್ಸ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ರಾಸ್ಲೆಟ್ ಡಿಸೈನು ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಜ್ಯೋತಿರ್ಲಿಂಗ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇರುವಂಥದ್ದು ಟ್ವೆಂಟಿ ಟು ಕ್ಯಾರೆಕ್ಟರ್ ಹಾಲ್ಮಾರ್ಕ್ ಗೋಲ್ಡಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಬ್ರಾಸ್ಲೆಟ್ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ನೋಡ್ತಾ ಇದ್ದೀರಾ, ನೆಕ್ಸ್ಟ್ ಡಿಸೈನ್ ನೋಡ್ತಾ ಇರ್ಬೋದು. ಹಾಗೆಯೇ ನೋಡ್ತಾ ಇರ್ಬೋದು, ಇದು ಗ್ರ್ಯಾಂಡಾಗಿ ಕಾಣಿಸುತ್ತೆ, ಹಾಗೆ ತುಂಬ ಹೆವಿ ಆಗಿದೆ. ಇದನ್ನು ನೋಡಿದ ತಕ್ಷಣ ಏನಿಲ್ಲ ಅಂದರೂ ಒಂದು ತರ್ಟಿ ಗ್ರಾಮ್ಸ್ ಇದೆ ಅನ್ನೋ ಥರನ ಅಂತೂ ಕಾಣಿಸುತ್ತೆ. ಬಟ್ ಇದರ ವೆಯ್ಟ್ ಬಂದು ಜಸ್ಟ್ ಟೆನ್ ಗ್ರಾಮ್ಸ್ ಇರುವಂಥದ್ದು.
ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಇವತ್ತು ನಿಮಗೆ ಬರೀ ಬ್ರಾಸ್ಲೆಟ್ ಡಿಸೈನ್ಗಳನ್ನ ತಂದಿದ್ದೀನಿ. ಸೊ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತೀರಾ ಅಂತ ಅಂದರೆ. ಹಾಗೆಯೇ ನಿಮಗೆ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೋ ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ವಿಡಿಯೋನ ಪೂರ್ತಿಯಾಗಿ ನೋಡೋದ್ರಿಂದ ನಿಮಗೆ ಯಾವುದಾದ್ರೂ ವೆಯ್ಟ್ ಎಷ್ಟಿದೆ ಅಂತ ಹೇಳಿ ಪೂರ್ತಿಯಾಗಿ ಗೊತ್ತಾಗುತ್ತೆ. ಹಾಗೆಯೇ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆಯೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂತಹ ಒಂದು ಅಲಂಕಾರ ಜ್ಯುವೆಲ್ಲರ್ ಶಾಪಲ್ಲಿ ಇದು ಅವೈಲಬಲ್ ಇದೆ. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ಬ್ಲ್ಯಾಕ್ ಬೀಡ್ಸಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು leadies Braslet design ಕರಿಮಣಿ ಜ ಇದರಲ್ಲಿ ಅವೈಲಬಲ್ ಇರುವಂಥದ್ದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಅಫಿಷಿಯಲ್ ಆಗಿ ಕಾಣುವಂತಹ ಒಂದು ಟ್ರೆಂಡಿಂಗಲ್ಲಿರುವಂತಹ ಬ್ರಾಸ್ಲೆಟ್ ಡಿಸೈನು. ಇದು ಬಂದು ನಿಮಗೆ ನಂದಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ವೆಯ್ಟ್ ಬಂದು ಜಸ್ಟ್ ತ್ರೀ ಗ್ರಾಮ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಸೊ ನೀವು ನೋಡ್ತಿರುವಂತಹ ನೆಕ್ಸ್ಟ್ ಡಿಸೈನ್ ನೋಡಿ, ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಸಿಂಹ ಡಿಸೈನಲ್ಲಿ ರೆಡಿಯಾಗಿರುವಂತಹ ಒಂದು ತುಂಬ ಅಫಿಷಿಯಲ್ ಲುಕ್ ಕೊಡುವಂತಹ ಒಂದು bracelet design, men's bracelet design. ಇದು ಬಂದು ನಿಮಗೆ ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಅವರ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಹಾಗೆಯೇ ವೆಯ್ಟ್ ಬಂದು ಜಸ್ಟ್ ಏಯ್ಟೀನ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥ ಒಂದು ಬ್ಯೂಟಿಫುಲ್ ಆಗಿರುವಂಥ ಮೆನ್ಸ್ ಡಿಸೈನು. ನಾವಿಲ್ಲಿ ಕೈಗೆ ವೇರ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂತ ಖಂಡಿತವಾಗ್ಲೂ ನೀವು ಕೂಡ ನೋಡ್ತಾ ಇದ್ದೀರಾ. ಹಾಗೆ ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಹೆವಿಯಾಗಿ ಕಾಣಿಸ್ತಾ ಇದೆ. ಬಟ್ ಇದರ ವೆಯ್ಟ್ ಬಂದು ಜಸ್ಟು ಕನಕ ಗೋಲ್ಡ್ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಜಸ್ಟು ನಿಮಗೆ ಇಲ್ಲಿ ಏಯ್ಟ್ ಗ್ರಾಮ್ಸಲ್ಲಿ ರೆಡಿಯಾಗಿರುವಂಥದ್ದು. ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ತುಂಬ ಅಂದರೆ ತುಂಬ ಬ್ರಾಸ್ಲೆಟ್ ಡಿಸೈನ್ಗಳಾಗಿರ್ಬೋದು, ಮೆನ್ಸ್ ಕಡ ಡಿಸೈನ್ಗಳಾಗಿರ್ಬೋದು, ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದೆ. ಯಾರಾದರೂ ಹೊಸದಾಗಿ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇರ್ತೀರಾ ಅಂದರೆ ದಯವಿಟ್ಟು ಒಮ್ಮೆ ಚಾನೆಲ್ನ ಚೆಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ. ನೋಡ್ತಾ ಇರ್ಬೋದು ನೀವು ಆಲ್ರೆಡಿ ಇಲ್ಲಿ ನೋಡ್ತಾ ಇದ್ದೀರಾ, ಅಡ್ಜಸ್ಟಬಲ್ ಕಡ ಡಿಸೈನು ಎಂ ಬಿ ಜ್ಯುವೆಲರ್ ಶಾಪಲ್ಲಿ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ. ಜಸ್ಟು ಇದರ ವೆಯ್ಟ್ ಬಂದು ನಿಮಗೆ ಇಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ನೈನ್ಟೀನ್ ಗ್ರಾಮ್ಸಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ನಿಮಗೆ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye friends.